Hare Krishna. Kalyani Hidden Vibesಗೆ ಸ್ವಾಗತ. ನಿಮಗೇನಾದರೂ ಸುಮ್ಮನೆ ಭಯ ಬರುತ್ತಾ? ಏನೋ ಯೋಚಿಸಿ ಭಯಪಡ್ತೀರಾ? ಜೀವನದಲ್ಲಿ ಸದಾ ಏನೋ ಆಗುತ್ತೆ ಅಂತ ಆತಂಕ ಇದೆಯಾ? ಸಣ್ಣ ರೋಗ ಬಂದರೂ ಏನೇನೋ ಆಗೋಗುತ್ತೆ ಅಂತ ಹೆದರ್ತೀರಾ? ಭವಿಷ್ಯದ ಚಿಂತೆನ? ಪರೀಕ್ಷೆ ಇಂಟರ್ವ್ಯೂಗೆ ಹೋಗಲು ಹಿಂಜರಿತೀರಾ? ಆರ್ಥಿಕ ಸಮಸ್ಯೆಯಿಂದ ಏನಾದರೂ ಆತಂಕ ಇದೆಯಾ? ಪ್ರೀತಿ ಪ್ರೇಮದ ವಿಷಯದಲ್ಲಿ ಭಯವಾ? ಹಾಗಾದರೆ ನಾಳೆ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡಿ. ಜೀವನದಲ್ಲಿ ಬರುವ ಭಯವನ್ನು ಹೋಗಲಾಡಿಸಲು, ಧೈರ್ಯವಾಗಿ ಜೀವನ ನಡೆಸಲು ನವರಾತ್ರಿಯ ಮೂರನೇ ದಿನದ ಪೂಜೆಯನ್ನು ಮಾಡಿ. ಚಂದ್ರಘಂಟಾ ದೇವಿ ಸಿಂಹದ ಮೇಲೆ ಬರುವವಳು, 10 ಭುಜದವಳು, ಚಂದ್ರನಂತೆ ಗಂಟೆ ಶಿರದ ಮೇಲೆ ಧರಿಸಿದವಳು, ಚಕ್ರ, ತ್ರಿಶೂಲ, ಬಿಲ್ಲು, ಬಾಣ, ಖಡ್ಗ, ಗದೆಯನ್ನು ಹಿಡಿದವಳು, ದುಷ್ಟ ಶಕ್ತಿಯೊಂದಿಗೆ ಸದಾ ಯುದ್ಧಕ್ಕೆ ತಯಾರಾಗಿ ನಿಂತಿರುತ್ತಾಳೆ ಇವಳು. ಯಾರಿಗೋಸ್ಕರ? ನಮಗೋಸ್ಕರ, ಆಕೆಯ ಭಕ್ತರಿಗೋಸ್ಕರ. ಭಕ್ತರಿಗೆ ಆಕೆ ಅಭಯ ಮುದ್ರೆ, ವರದ ಮುದ್ರೆಯನ್ನು ನೀಡುತ್ತಾಳೆ. ಈ ದೇವಿ ಶುಕ್ರಾಧಿಪತ್ಯ ಹೊಂದಿರುವ ಕಾರಣ ಬಿಳಿ ಬಣ್ಣದ ಮತ್ತು ತೆಂಗಿನಕಾಯಿಯ ನೈವೇದ್ಯ ಈ ದೇವಿಗೆ ಪ್ರಿಯವಾಗಿದೆ. ಅಂದರೆ ನೀವು ಅನ್ನದ ಪಾಯಸ ಮಾಡ್ಬೋದು, ಹೆಚ್ಚು ತೆಂಗಿನ ತುರಿ ಹಾಕಿ ಅನ್ನಕ್ಕೆ ಒಗ್ಗರಣೆ ಮಾಡಿ ನೈವೇದ್ಯ ಮಾಡ್ಬೋದು. ಬೆಲ್ಲ, ತೆಂಗಿನ ತುರಿ, ಅನ್ನ ಹಾಕಿ ಪೊಂಗಲ್ ಥರ ಮಾಡ್ಬೋದು. ಕೊಬ್ಬರಿ ಮಿಠಾಯಿ ಮಾಡಿ ಇಡ್ಬೋದು, ಅಥವಾ ಮಖಾನ ಅಂತ ಸಿಗುತ್ತೆ, ಅದರ ಪಾಯಸ ಮಾಡ್ಬೋದು. ನಿಮಗೆ ಸಮಯ ಹಾಗೂ ಶಕ್ತಿ ಇದ್ದರೆ ಒಳ್ಳೆಯ ಅಡಿಗೆ ಮಾಡಿ ಕೂಡ ದೇವಿಗೆ ನಿವೇದಿಸ್ಬೋದು. ಎಲ್ಲ ತರಕಾರಿ ಹಾಕಿದ ಹುಳಿ, ಪಾಯಸ, ಚಿತ್ರಾನ್ನ, ಪಲ್ಯ ಈ ರೀತಿಯೂ ಮಾಡ್ಬೋದು, ಅಥವಾ ಯಾವುದಾದ್ರೂ ಒಂದನ್ನೇ ಮಾಡ್ಬೋದು. ಒಟ್ಟಾರೆ ಒಂದು ಬಿಳಿ ಬಣ್ಣ ಇರಬೇಕು ಮತ್ತು ತೆಂಗಿನಕಾಯಿಯ ಪದಾರ್ಥ ಇದ್ದರೆ ಒಳ್ಳೆಯದು. ಏನೂ ಇಲ್ಲ ಅಂದರೂ ಒಂದು ತೆಂಗಿನಕಾಯಿಯನ್ನಾದರೂ ಇಟ್ಟು ಬಿಡಿ. ಬಿಳಿ ಬಣ್ಣದ ಹೂವು ಹಾಗೂ ತಾವರೆ ಅಥವಾ ನೈದಿಲೆಯನ್ನು ಸಮರ್ಪಿಸಿ ಮತ್ತೆ ಸ್ತುತಿಸಿ. ನಾಳೆ ನೀವು ಹೇಳಬೇಕಾದ ಮಂತ್ರ ಹೀಗಿದೆ: ಪಿಂಡಜ ಪ್ರವರಾರೂಢ ಚಂದ್ರಕೋಪಾಸ್ತ್ರ ಕೈರ್ಯುತ ಪ್ರಸೀದಂ ತನುತೇ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಇದು ಒಂದು. ಮತ್ತೆ ಯಾದೇವಿ ಸರ್ವಭೂತೇಷು ಚಂದ್ರಘಂಟಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಹೀಗೂ ಸ್ತುತಿಸಬಹುದು. ಹೀಗೆ ಮಾಡೋದ್ರಿಂದ ಎಲ್ಲ ಭಯವೂ ನಿವಾರಣೆಯಾಗುತ್ತದೆ. ಅಲ್ಲದೆ ಸಾಲಬಾಧೆ ಕೂಡ ನಿವಾರಣೆಯಾಗಿ ನಿಮ್ಮ ಹಣಕಾಸಿನ ಚಿಂತೆ ದೂರವಾಗುತ್ತದೆ. ಹೀಗೆ ಮಾಡಿ ಪುಣ್ಯ ಗಳಿಸಿ ದೇವಿ ಅನುಗ್ರಹಕ್ಕೆ ಪಾತ್ರರಾಗಿ. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಜೈ ಮಾತಾದಿ.
ಸ್ನೇಹಿತರೆ, ಮೋಹನ್ ದಾಸ್ ಮಾಡುವ ನಮಸ್ಕಾರಗಳು ಮತ್ತು ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಈ ಶುಭ ದಿನಗಳಲ್ಲಿ ನಾವು ಹಾಕಿರುವ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿರುತ್ತೀರಿ ಅಂತ ಭಾವಿಸುತ್ತೇವೆ. ತಾವೆಲ್ಲರೂ ದೇವಿಯ ಕೃಪೆಗೆ ಪಾತ್ರರಾಗಿದ್ದೀರಿ. ಅಂತೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.